ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ನಮಃ. ಈಗಾಗಲೇ ನಾನು ಹಲವಾರು ದಿನಗಳಿಂದ ವಿಡಿಯೋ ಮಾಡುವುದನ್ನು ಕಾರಣಾಂತರದಿಂದ ನಿಲ್ಲಿಸಿದ್ದೇನೆ. ಅದಕ್ಕೆ ಇಂದು ಮತ್ತೆ ನಾನು ಪುನರಾರಂಭವನ್ನು ಮಾಡುತ್ತಿದ್ದೇನೆ. ವಿಷಯವೆಂದರೆ ಅದೇ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ತಿಳಿಸಿರುವಂತೆ ಮಂತ್ರಾಲಯದ ಶ್ರೀ ಪೂಜ್ಯ ರಾಘವೇಂದ್ರ ರಾಘವೇಂದ್ರ ಮಹಾಸ್ವಾಮಿಗಳ ವಾಸಸ್ಥಳದ ಬಗ್ಗೆ, ಅಂದರೆ ಅಲ್ಲಿ ಅವರು ನೆಲೆಸಿರುವಂಥ ವಾಸ್ತುಶಾಸ್ತ್ರವು ಯಾವ ರೀತಿ ಇದೆ ಎಂಬುದು ವಾಸ್ತು ಪ್ರಕಾರ ನೆಲೆಸಿದ್ದಾರೆ ಎಂದು ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ಇದೇ ರೀತಿ ಅಲ್ಲಿ ಪೂಜ್ಯ ಶ್ರೀ ರಾಘವೇಂದ್ರ ನೆಲೆಸಿರುವಂಥ ಸ್ಥಳವು ಅತ್ಯಂತ ವಾಸ್ತು ಪ್ರಕಾರವಾಗಿ ಇರುವ ಕಾರಣ ಆ ಸ್ಥಳದಲ್ಲಿ ಆ ಮಹಾ ಮಹಿಮರು ನೆಲೆಸಿರುವಂಥ ಬೀಡು ಅದೆಷ್ಟು ಭಕ್ತರಿಂದ ತುಂಬಿ ತುಳುಕುತ್ತದೆ ಎಂದರೆ ಅದು ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಈಗಾಗಲೇ ಇದೇ ರೀತಿ ಹೇಳಿದ್ದೇನೆ, ಪುನಃ ಪುನಃ ಅದು ಹೇಳುವುದೇನು ಅಷ್ಟೊಂದು ಸಮಂಜಸವಲ್ಲ. ಅದಕ್ಕೆ ಅಲ್ಲಿರುವಂಥ ವಾಸ್ತುವಿನ ಬಗ್ಗೆ, ಅಂದರೆ ನೀವು ವಾಸ್ತು ಚೆನ್ನಾಗಿದೆ ಎಂದು ಹೇಳುತ್ತಿದ್ದೀರಿ, ಯಾವ ರೀತಿ ವಾಸ್ತು ಚೆನ್ನಾಗಿದೆ ಎಂಬುದು ಸಮಾಜಕ್ಕೆ ತಿಳಿಸಿ ತಿಳಿಪಡಿಸಬೇಕು. ಆವಾಗ ಮಾತ್ರ ಮಠವಾಗಲಿ, ಮಂದಿರವಾಗಲಿ, ಮನೆಯಾಗಲಿ, ಈ ಭೂಮಿಯ ಮೇಲೆ ಯಾವುದೇ ಕಟ್ಟಡವಿದ್ದರೂ ವಾಸ್ತು ಪ್ರಕಾರ ಇದ್ದಾಗ ಮಾತ್ರ ಅದು ಮಠವಾಗಲಿ, ಮಂದಿರವಾಗಲಿ, ದೇವರಾಗಲಿ, ಚರ್ಚಾಗಲಿ, ಮಸೀದಿಯಾಗಲಿ, ಯಾವುದೇ ಆಗಲಿ ವಾಸ್ತುಶಾಸ್ತ್ರದ ಪ್ರಕಾರ ಇದ್ದಾಗ ಮಾತ್ರ ಅದು ಒಳ್ಳೆಯ ರೀತಿಯಿಂದ ಇರುತ್ತದೆ. ಅಲ್ಲಿ ಬರುವಂಥ ಮಠವಾದರೆ, ಮಂದಿರವಾದರೆ ಭಕ್ತರು ಅದೆಷ್ಟು ತುಂಬಿ ತುಳುಕುತ್ತಿದ್ದಾರೆ, ಆ ಆ ಮಂದಿರವು ಅದೆಷ್ಟು ಭಕ್ತರು ಸಲ್ಲಿಸುವಂಥ ಕಾಣಿಕೆಗಳಿಂದ ಅದೆಷ್ಟು ಅಭಿವೃದ್ಧಿ ಹೊಂದುತ್ತದೆಂದು ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಇದಕ್ಕೆ ನಿದರ್ಶನವೆಂಬುವಂತೆ ಪೂಜ್ಯ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳು ನೆಲೆಸಿರುವಂಥ ವಾಸ್ತುಶಾಸ್ತ್ರದ ಪ್ರಕಾರ ಅಲ್ಲಿ ಬೀಡು ಬಿಟ್ಟಿದ್ದಾರೆಂದರೆ ಆ ಮಹಿಮರು ಅದು ಎಷ್ಟು ಮೂರು ನಾಲ್ಕು ಶತಮಾನದಿಂದ ಒಂದೇ ರೀತಿಯಾಗಿ ನಡೆಯುತ್ತದೆ. ಪ್ರತಿ ಶತಮಾನದಲ್ಲಿ ಅಂದರೆ ಪ್ರತಿ ಹತ್ತು ವರ್ಷಕ್ಕೆ ಒಮ್ಮೆ ಅದು ಉನ್ನತವಾದ ಸ್ಥಿತಿಗೆ ಹೋಗುತ್ತದೆ ಹೊರತು ಅದು ಎಂದು ಹಿನ್ನಡೆ ಎಂಬುದು ಅನುಭವಿಸಿಲ್ಲ. ಇದಕ್ಕೆ ಶ್ಯಾ ಮುಖ್ಯ ಕಾರಣವೆಂದರೆ ಆ ಮಹಿಮರು ಅಲ್ಲಿ ನೆಲೆಸಿರುವಂಥ ವಾಸ್ತುಶಾಸ್ತ್ರವೇ ಅದಕ್ಕೆ ಮುಖ್ಯವಾಗಿ ಇರುವಂಥದ್ದು. ಅಂದರೆ ಈಗಾಗಲೇ ನಾನು ತಿಳಿಸಿರುವಂತೆ ದಕ್ಷಿಣದ ಆಗ್ನೇಯ ನಡಿಗೆ ಎಂಬ ಬಗ್ಗೆ ತಿಳಿಸಿದ್ದೇನೆ. ಮಠದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಬಂದಾಗ ಅಲ್ಲಿ ದಕ್ಷಿಣದ ಆಗ್ನೇಯ ನಡಿಗೆಯು ಉಂಟಾಗುತ್ತದೆ. ಆ ದಕ್ಷಿಣದ ಆಗ್ನೇಯ ನಡಿಗೆಯು ಸುಮಾರು ಒಂದು ಕಿಲೋಮೀಟರ್ವರೆಗೂ ದಕ್ಷಿಣದ ಅಭಿಮುಖವಾಗಿ, ಆಗ್ನೇಯ ಅಭಿಮುಖವಾಗಿ ಹೋಗಿರುತ್ತದಲ್ಲ, ಅದು ಅಂಥ ಸಂಪತ್ಭರಿತವಾದ ಕೊಡುಗೆ ಕೊಡುವಂಥ ಸ್ಥಳವೆಂದು ಈಗಾಗಲೇ ನಾನು ಹೇಳಿದ್ದೇನೆ. ಆದರೆ ಇದರಲ್ಲಿ ಕೆಲವೊಂದು ವಿಷಯವು ಹೇಳದೆ ಬಿಟ್ಟಿರುವುದರಿಂದ ಮತ್ತೆ ಪುನಃ ಇದೇ ಅದೇ ವಿಡಿಯೋವನ್ನು ಈಗ ಕೂಲಂಕುಷವಾಗಿ ಹೇಳುತ್ತಿದ್ದೇನೆ. ಅದಕ್ಕೆ ಹೇಳಬೇಕೆಂದರೆ ದಕ್ಷಿಣದ ಆಗ್ನೇಯ ದಾರಿ ಎಂದರೆ ಅತ್ಯಂತ ಶುಭ ಫಲವಾದದ್ದು ಅಂತ ಹೇಳಬಹುದು. ಆ ಮಠವಾಗಲಿ, ಮನೆಯಾಗಲಿ, ಮಂದಿರಕ್ಕಾಗಲಿ, ಮಸೀದಿಗಾಗಲಿ, ಯಾವುದಕ್ಕೆ ಆಗಲಿ, ಒಂದು ಆಸ್ಪತ್ರೆಗಾಗಲಿ ದಕ್ಷಿಣದ ಆಗ್ನೇಯ ನಡಿಗೆ ಇದ್ದರೆ ಅಲ್ಲಿಗೆ ಬರುವಂಥವರು ಒಳ್ಳೆಯ ಕೊಡುಕೊಳ್ಳುವ ವ್ಯವಹಾರವಂಥದ್ದು. ಹಂಗೆ ಅದು ಒಂದು ಇಡೀ ಸಮಾಜದಲ್ಲಿ ಒಂದು ಉನ್ನತವಾದ ಮಟ್ಟಕ್ಕೆ, ಮಂದಿರವಾದರೆ ಉನ್ನತವಾದ ಮಟ್ಟಕ್ಕೆ ಇರುತ್ತದೆಂದು ಹೇಳಲು ಇಷ್ಟಪಡುತ್ತೇನೆ. ಈಗಾಗಲೇ ಆ ದಕ್ಷಿಣದ ಆಗ್ನೇಯದಿಂದ ಅದೆಷ್ಟು ನಾಡಿನಾದ್ಯಂತ, ದೇಶದಾದ್ಯಂತ ಭಕ್ತರು ಬರುತ್ತಿದ್ದಾರೆಂದರೆ ಅದಕ್ಕೆ ಇಂತಿಷ್ಟೇ ಅಂತ ಮಿತಿಯಿಲ್ಲ. ಭಕ್ತರು ತುಂಬಿ ತುಳುಕುತ್ತಿದ್ದಾರೆ. ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ದರೆ ಸಾವಿರದಿಂದ ಎರಡು ಸಾವಿರ ಜನರು ಯಾವಾಗಲೂ ಬರುವುದುಂಟು. ಇನ್ನು ಯಾವುದೇ ಮುಖ್ಯವಾದ ಕಾರ್ಯಕ್ರಮ ಇದ್ದರೆ ಅಲ್ಲಿ ನೆಲೆಸಿರುವಂಥದ್ದು ಲಕ್ಷಾನುಗಟ್ಟಲೆ ಲಕ್ಷಾನುಗಟ್ಟಲೆ ಜನರು ಆ ದಕ್ಷಿಣದ ಆಗ್ನೇಯ ಕೊಡುಗೆಯಿಂದ ಪೂಜ್ಯ ಶ್ರೀ ರಾಘವೇಂದ್ರರ ದರ್ಶನಕ್ಕೆ ಬರುವಂಥ ಭಕ್ತಾದಿಗಳು ಅಷ್ಟೊಂದು ಜನನಿಬಿಡ ತುಂಬಿ ತುಳುಕುತ್ತದೆ ಎಂದು ಇದಕ್ಕೆ ವಾಸ್ತುಶಾಸ್ತ್ರವೇ ದಕ್ಷಿಣದ ಆಗ್ನೇಯ ನಡಿಗೆ ಎಂದು ಹೇಳಲು ಇಷ್ಟಪಡುತ್ತಿದ್ದೇನೆ. ಅದೆಷ್ಟೋ ಜನರು ನೋಡಿರಬಹುದು, ಕೆಲವು ಮಂದಿರಗಳು, ಕೆಲವು ಮಠಗಳು ಇರುತ್ತವೆ. ಇದೇ ಪೂಜ್ಯ ಶ್ರೀ ರಾಘವೇಂದ್ರ ಮಠಗಳು ಅಲ್ಲಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಇದ್ದಾವೆ. ಅಂದರೆ ಮುಖ್ಯ ಮಠವು ಹೌದು, ಆದರೆ ಯಾವುದೇ ಮಠವಾದರೂ ಯಾವುದೇ ಮಂದಿರವಾದರೂ ಮೊದಲು ವಾಸ್ತುಶಾಸ್ತ್ರದ ಪ್ರಕಾರ ಇದ್ದಾಗ ಮಾತ್ರ ಅದಕ್ಕೆ ಜನರ ಮನೆಯಾಗಲಿ, ಮಠವಾಗಲಿ, ಮಂದಿರವಾಗಲಿ, ಯಾವುದೇ ಆಗಲಿ ಒಳ್ಳೆಯ ಶುಭ ಫಲವನ್ನು ಕೊಡುವಂಥ ಸ್ಥಳವೆಂದು ಹೇಳಲು ನಾನು ಬಯಸುತ್ತೇನೆ. ಅದಕ್ಕೆ ತಾವು ಯಾವುದೇ ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ ತಾವು ಮಠ ಮಂದಿರಗಳು ಇದ್ದರೆ ತಾವು ಅದನ್ನು ಅಲ್ಪ ಮಟ್ಟಿಗೆ ಆದರೂ ಶಾಸ್ತ್ರೋಕ್ತವಾಗಿ ದಾರಿಯು ನೋಟವಾಗಲಿ, ಗುಡಿಯ ಮಂದಿರದ ದ್ವಾರಗಳಾಗಲಿ ಸರಿಯಾದ ರೀತಿಯಿಂದ ತಿದ್ದಿಕೊಂಡು ಏನಾದರೂ ತಪ್ಪಿದ್ದರೆ ಮತ್ತೆ ಆ ಮಂದಿರಕ್ಕೆ ಪುನರ್ಜೀವನ ಅಂದರೆ ಕೊಟ್ಟಂತೆ ಆಗುತ್ತದೆ. ಇದು ತಾವು ಪರೀಕ್ಷಿಸಿ ನೋಡಬಹುದು. ಇದು ಬಹಳ ಮಹತ್ವವಾದ ವಿಚಾರ ವಿಚಾರ ಅದಕ್ಕೆ ಯಾವುದೇ ಮಂದಿರವಾಗಲಿ ಮಠವಾಗಲಿ ಇದಕ್ಕೆ ನಿದರ್ಶನವೆಂಬಂದರೆ ದಕ್ಷಿಣದ ಆಗ್ನೇಯ ನಡಿಗೆ ಇರುವಂಥ ಪೂಜ್ಯ ಶ್ರೀ ರಾಘವೇಂದ್ರರ ಆ ಮಹಿಮನ ಅದೆಷ್ಟು ನಾಡಿನಾದ್ಯಂತ ಪ್ರಚಾರದಿಂದ ಕೂಡಿದೆ. ದೇಶ ದೇಶ ವಿದೇಶಗಳನ್ನು ಭಕ್ತರು ಬರುತ್ತಿದ್ದಾರೆಂದರೆ ಅವರು ನೆಲೆಸಿರುವ ಸ್ಥಳವೇ ಅಂತ ಮಹತ್ವವಾದದ್ದೊಂದು ಹೇಳುತ್ತೇನೆ. ಆ ದಕ್ಷಿಣದ ಆಗ್ನೇಯ ನಡಿಗೆಯಿಂದ ಬರುವಂಥ ಭಕ್ತರು ಯಾವಾಗಲೂ ಕೊಡುವಂಥ ಭಕ್ತರೇ ಇರುತ್ತಾರೆ. ಅಂದರೆ ಅತೀ ಶೂರತನದಿಂದ ಅಂದರೆ ಅಲ್ಲಿಗೆ ಬರುವಂಥ ವ್ಯಕ್ತಿಗಳು ಒಳ್ಳೆಯ ನಡೆಯಿಂದ ನುಡಿಯಿಂದ ಬರುವಂಥ ವ್ಯಕ್ತಿಗಳು ಪ್ರಾಮಾಣಿಕವಾಗಿ ಆ ಮಂದಿರಕ್ಕೆ ತಾವು ಬೇಡಿಕೆ ಸಲ್ಲಿಸಿದಂಥದ್ದು ಅದೆಷ್ಟೋ ಜನರು ಅದೆಷ್ಟೋ ಕೊಡುಗೆಯನ್ನು ಕೊಡುತ್ತಿದ್ದಾರೆಂದರೆ ಅದಕ್ಕೆ ಹೇಳತೀರದು. ಇದಕ್ಕೆ ದಕ್ಷಿಣದ ಆಗ್ನೇಯ ಬಾಗಿಲು ನಡಿಗೆ ಅರ್ಧ ಕಿಲೋಮೀಟ್ರು ಮಹಾದ್ವಾ ಮಂದಿರದಿಂದ ಮುಂದಕ್ಕೆ ಹೋಗಿದೆಯಲ್ಲ, ಆ ನಡಿಗೆಯೇ ಆ ಮಹಾಮಹಿಮನಿಗೆ ಅತ್ಯಂತ ಸಂಪದ್ಭರಿತವಾದ ಕೊಡುಗೆ ಕೊಡುವಂಥ ಸ್ಥಳ. ಅದಕ್ಕೆ ತಾವು ಈ ವಿಷಯವಾಗಿ ಬಹಳ ತಮ್ಮ ತಮ್ಮ ಮನೆಗಳಲ್ಲಾಗಲಿ, ಮಠದಲ್ಲಾಗಲಿ, ಮಂದಿರಗಳಲ್ಲಾಗಲಿ, ಚರ್ಚ್ಗಳಲ್ಲಾಗಲಿ ಸರಿಯಾಗಿ ನೋಡಿ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ಇದ್ದರೆ ತಿದ್ದಿಕೊಂಡಾಗ ಆ ಮನೆಯಾಗಲಿ, ಮಠವಾಗಲಿ, ಮಂದಿರವಾಗಲಿ ಒಂದು ಒಳ್ಳೆಯ ಶುಭ ಫಲವನ್ನು ಕೊಡುವಂಥ ಸ್ಥಳವಾಗುತ್ತದೆ ಎಂದು ನಾನು ಹೇಳುತ್ತೇನೆ. ಇದು ವಿ ಕೆ ನಿಜವಾಸ್ತು ಚಾನಲ್ ಇವರ ಪ್ರಸ್ತುತಪಡಿಸುತ್ತಿರುವ ಅರವತ್ತೆಂಟನೆಯ ಎಪಿಸೋಡು. ಅದಕ್ಕಾಗಿ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೆ ಶೇರ್ ಮಾಡಿ, ತಿಳಿಯಲಿ. ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ಮಠಗಳಲ್ಲೂ ಯಾವುದೇ ರೀತಿಯಿಂದ ತಪ್ಪಿನಿಂದ ಕೂಡಿದ್ದರೆ ತಿದ್ದಿಕೊಂಡು ಮಾಡಿಕೊಂಡರೆ ಮತ್ತೆ ಅಭಿವೃದ್ಧಿಯ ದಿಕ್ಕಿನತ್ತ ಸಾಗುತ್ತವೆ, ಮನೆಯಾಗಲಿ, ಮಂದಿರವಾಗಲಿ, ಮಠವಾಗಲಿ. ಅದಕ್ಕೆ ಯಾವುದೇ ತೊಂದರೆ ಇದ್ದರೂ ತಾವು ತಮ್ಮ ತಮ್ಮ ಮಠಗಳು, ಮಂದಿರಗಳು, ಸ್ಥಳಗಳು, ಮನೆಗಳು, ಆಸ್ಪತ್ರೆಗಳು, ಇತರ ಯಾವುದೇ ಆದರೂ ತಾವು ತಮ್ಮ ತಪ್ಪು ನಡೆ ಇದ್ದರೆ ನೋಡಿ ತಿದ್ದಿಕೊಳ್ಳಬೇಕೆಂದು ನಾನು ಹೇಳಬಯಸುತ್ತೇನೆ. ಅದಕ್ಕೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳಿ ನಾನು ಮುಂದಿನ ವಿಡಿಯೋ ಪೂಜ್ಯ ಶ್ರೀ ರಾಘವೇಂದ್ರರ ಬಗ್ಗೆ ಇನ್ನೂ ಹಲವಾರು ವಿಡಿಯೋಗಳು ಹೇಳುವುದಿದೆ, ಹೇಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮುಖ್ಯವಾದ ಒಂದು ವಿಷಯವನ್ನು ತಿಳಿಸುತ್ತೇನೆ.